ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣವಾ? ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಹೇಗೆ? ಆಲೋಚನೆಗಳ ಜಾಲವನ್ನು ಮೆದುಳು ಎಂದು ಕರೆಯಲಾಗುತ್ತದೆ. ಇದರಲ್ಲಿ ನಾವು ನಮ್ಮ ಸ್ವಂತ ಅಥವಾ ಬೇರೆಯವರ ಹಿಂದಿನ ಅನುಭವದಿಂದ ಯೋಚಿಸುವ ಆಲೋಚನೆಗಳನ್ನು ಬುದ್ಧಿವಂತಿಕೆ ಎಂದು ಕರೆಯಲಾಗುತ್ತದೆ. ಆದರೆ ನಾವು ಏನು ಆಲೋಚಿಸಬೇಕು ಎಂಬುದು ನಮ್ಮ ಮನಸ್ಸಿನಿಂದ ಬರುವಂಥದ್ದು. ನಾವು ಯಾವಾಗಲೂ ಒಳ್ಳೆಯದನ್ನೇ ಆಲೋಚಿಸಬೇಕೆಂದರೆ ಮೊದಲು ನಾವು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಒಂದು, ಜೀವನದಲ್ಲಿ ಮನಸ್ಸನ್ನು ನಿಯಂತ್ರಿಸುವುದು ಏಕೆ ಮುಖ್ಯವಾಗುತ್ತೆ? ಒಬ್ಬ ವಿದ್ಯಾರ್ಥಿಯು ತನ್ನ ಮನಸ್ಸನ್ನು ನಿಯಂತ್ರಿಸದಿದ್ದರೆ ಮತ್ತು ಅವನ ಮನಸ್ಸಿಗೆ ಬಂದಂತೆ ಟಿ ವಿ ನೋಡಬೇಕೆಂದು ಅನಿಸಿದಾಗ ಟಿ ವಿ ನೋಡುವುದು, ಯಾವಾಗ ಆಟವಾಡಬೇಕು ಅನಿಸುತ್ತದೋ ಆಗ ಆಟ ಆಡುವುದು ಮಾಡಿದರೆ ಆ ಮಗುವಿನ ಭವಿಷ್ಯ ಏನಾಗಬಹುದು? ಅದೇ ರೀತಿ ಜೀವನದಲ್ಲಿ ಯಾವುದೇ ಗುರಿ ಇಲ್ಲದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮನಸ್ಸಿನ ಮೇಲೆ ಹಿಡಿತ ಹೊಂದಿಲ್ಲದಿದ್ದರೆ ಅವನ ಸ್ಥಿತಿ ಏನಾಗುತ್ತದೆ? ಅವನು ಯಾವುದರಲ್ಲೂ ಯಶಸ್ಸು ಗಳಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ನೀವು ಸಂತೋಷವಾಗಿ ಮತ್ತು ಆರೋಗ್ಯವಾಗಿರಲು ಬಯಸಿದರೆ ನಿಮ್ಮ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಹೊಂದಿರುವುದು ಬಹಳ ಮುಖ್ಯವಾಗುತ್ತೆ. ಆದರೆ ಮನಸ್ಸನ್ನು ನಿಯಂತ್ರಿಸುವುದು ಹೇಗೆ ಎಂದು ನೋಡೋಣ ಬನ್ನಿ. ಒಮ್ಮೆ ಅರ್ಜುನನು ಶ್ರೀಕೃಷ್ಣನಿಗೆ ಹೇಳಿದನು, ದೇವರೇ, ಈ ಮನಸ್ಸನ್ನು ನಿಯಂತ್ರಿಸುವುದು ಗಾಳಿಯನ್ನು ನಿಯಂತ್ರಿಸುವುದಕ್ಕಿಂತ ಹೆಚ್ಚು ಕಷ್ಟ. ಆಗ ಶ್ರೀಕೃಷ್ಣ ಹೇಳಿದ ಮಾತು ಇದು, ಈ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ತುಂಬ ಕಷ್ಟ. ಆದರೆ ಅಭ್ಯಾಸ ಮತ್ತು ಶಾಂತತೆಯಿಂದ ಈ ಮನಸ್ಸನ್ನು ನಿಯಂತ್ರಿಸಬಹುದು ಎಂದು ಶ್ರೀಕೃಷ್ಣ ಹೇಳಿದರು. ಇನ್ನೂ ಸುಲಭದಲ್ಲಿ ಅರ್ಥವಾಗಬೇಕೆಂದರೆ ನಾನೊಂದು ಕತೆ ಹೇಳುತ್ತೇನೆ, ಕೇಳಿ. ಒಮ್ಮೆ ಕೊಬ್ಬಿದ ಇಲಿಯೊಂದು ಬೀರುವನ್ನು ಪ್ರವೇಶಿಸಿತು. ಕಬೋರ್ಡಿನಲ್ಲಿ ಸಾಕಷ್ಟು ಆಹಾರ ಮತ್ತು ಸಾಮಾನು ಇತ್ತು. ಅದು ತುಂಬ ತಿಂದು ಕೆಲವೇ ದಿನಗಳಲ್ಲಿ ಇಲಿ ತುಂಬ ದಪ್ಪವಾಯಿತು. ಈಗ ಬೀರುವಿನಲ್ಲಿ ಇಲಿಯು ತನ್ನ ಮನೆಯನ್ನು ನೆನಪಿಸಿಕೊಂಡಿತು ಮತ್ತು ಅಲ್ಲಿಂದ ತನ್ನ ಮನೆಗೆ ಹೋಗಬೇಕೆಂದು ಆಲೋಚಿಸಿತು. ಮತ್ತು ಇಲಿ ಪ್ರವೇಶಿಸಿದ ಸ್ಥಳದಲ್ಲಿ ಹೊರಬರಲು ಪ್ರಯತ್ನಿಸಿತು. ಆದರೆ ದಪ್ಪಗಾದ ಕಾರಣ ಹೊರಬರಲು ಆಗಲಿಲ್ಲ.
ನಂತರ ಅದು ಏನನ್ನೂ ತಿನ್ನದೆ ಕೆಲವು ದಿನಗಳವರೆಗೆ ಅಲ್ಲೇ ಉಳಿಯಿತು ಮತ್ತು ಕೆಲವೇ ದಿನಗಳಲ್ಲಿ ಅದು ತೆಳ್ಳಗೆ ಆಗಿ ಹೊರಗೆ ಬಂದಿತು. ಇಲಿಯು ಹಸಿದಿದ್ದರೆ ಅದು ಹೊರಬರಲು ಸಾಧ್ಯವಾಗುತ್ತಿತ್ತೇ? ಅದೇ ರೀತಿ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಹಗಲು ಕನಸು ಕಾಣುವುದು, ಹರಟೆ ಹೊಡೆಯುವುದು, ಮತ್ತೊಬ್ಬರನ್ನು ಗೇಲಿ ಮಾಡುವುದು, ಸಮಯ ಹಾಳು ಮಾಡುವುದು ಇತ್ಯಾದಿ ಅನುಪಯುಕ್ತ ಚಟಗಳನ್ನು ಬಿಡಬೇಕು. ಒಂದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಖಾಲಿ ಮನಸ್ಸು ದೆವ್ವದ ಮನೆಯಾಗಿದೆ. ಯಾವುದೋ ಒಂದು ಒಳ್ಳೆಯ ಕೆಲಸದಲ್ಲಿ ನಿರತರಾಗಿರಿ. ಎರಡನೆಯದಾಗಿ, ಟೈಮ್ ಟೇಬಲ್ ಮಾಡಿ ಮತ್ತು ಅದಕ್ಕೆ ತಕ್ಕಂತೆ ಕೆಲಸ ಮಾಡಿ. ಮನಸ್ಸು ಹರಟೆ ಹೊಡೆಯಲು ಸಮಯ ಕೊಡಬಾರದು. ಮೂರನೇದಾಗಿ, ನಮಗೆ ತಿಳಿದಿರುವ ವಿಷಯಗಳು ನಮಗೆ ಸೂಕ್ತವಲ್ಲ ಎಂದು ಯೋಚಿಸಬೇಡಿ. ಅವುಗಳನ್ನು ಕ್ರಿಯಾರೂಪಕ್ಕೆ ತನ್ನಿ ಮತ್ತು ಹೊಸ ಹೊಸ ವಿಷಯಗಳನ್ನು ತಿಳಿಯಲು ಪ್ರಯತ್ನಿಸಿ. ಯೋಚಿಸಿ, ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಿ. ನಾಲ್ಕನೆಯದಾಗಿ, ಕೆಟ್ಟ ಜನರೊಂದಿಗೆ ಎಂದೂ ಇರಬೇಡಿ. ನಮ್ಮ ಮನಸ್ಸು ನಾವು ವಾಸಿಸುವ ಜನರಂತೆ ಆಗುತ್ತದೆ. ಐದನೇದಾಗಿ, ಧನಾತ್ಮಕ ವಿಡಿಯೋಗಳು, ಪುಸ್ತಕಗಳು ಓದಲು ದಿನದಲ್ಲಿ ಸ್ವಲ್ಪ ಸಮಯ ಮೀಸಲಿಡಬೇಕು. ಕೊನೆಯದಾಗಿ ಹೇಳುವುದಾದರೆ, ನಿಮ್ಮ ಮನಸ್ಸನ್ನು ನಿಯಂತ್ರಿಸುವುದು ನಿಮ್ಮ ಕೈಯಲ್ಲೇ ಇರುತ್ತದೆ. ನಿಮ್ಮ ಇಂದಿನ ದೃಢ ನಿರ್ಧಾರ ಮುಂದಿನ ನಿಮ್ಮ ಜೀವನದ ಬೆಳಕಾಗುತ್ತದೆ. ಇವತ್ತಿನ ಚಿಕ್ಕ ಮೋಟಿವೇಟ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.